ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಇವತ್ತೊಂದು ವಿಶೇಷವಾದ ಕಲರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಏನಂತಂದ್ರೆ ಅದು ಆರೆಂಜ್ ಕಲರ್. ಕೆಲವರು ಬೇರೆಯವ್ರ ಜೊತೆ ಮಾತಾಡುವಾಗ ಮುಖ ಕೊಟ್ಟು ಮಾತಾಡೋದಿಲ್ಲ, ಜಾಸ್ತಿ ಮಾತಾಡೋದಿಲ್ಲ, ಮುಖ ಕೊಟ್ಟು ಮಾತಾಡೋದಿಲ್ಲ. ಅವ್ರ ಬಿಹೇವಿಯರು ಅದಕ್ಕೆ ಆಂಟಿ ಸೋಷಿಯಲ್ ಬಿಹೇವಿಯರ್ ಅಂತ ಹೇಳ್ತಾರೆ. ಸ್ಕೂಲ್ನಲ್ಲಾಗ್ಲಿ ಫ್ರೆಂಡ್ಸ್ ಜೊತೆ ಮಕ್ಕಳು ಚೆನ್ನಾಗಿ ಮಾತಾಡೋದಿಲ್ಲ, ಟೀಚರ್ ಹತ್ರ ಅವರಿಗೆ ಕ್ವಶನ್ ಆನ್ಸರ್ ಗೊತ್ತಿದ್ರು ಕೂಡ ಅವರು ಟೀಚರ್ ಎದುರಿಗೆ ಮುಖ ಕೊಟ್ಟು ಮಾತಾಡ್ಲಿಕ್ಕೆ ಹಿಂಜರಿತಾರೆ. ಮನೆಗೆ ಯಾರೋ ನೆಂಟರು ಬಂದ್ರೆ ಅವ್ರ ಜೊತೆ ಸರಿ ಮಾತಾಡೋದಿಲ್ಲ, ಫ್ರೆಂಡ್ಸ್ ಜೊತೆ ಮ ಬೇರೆ ಮಕ್ಕಳ ಜೊತೆಗೆ ಚೆನ್ನಾಗಿ ಮಾತಾಡೋದಿಲ್ಲ. ಅದು ಮಕ್ಳಿಗೊಂದಲ್ಲ, ದೊಡ್ಡವರು ಕೂಡ ಎಷ್ಟೋ ಜನ ಮುಖ ಕೊಟ್ಟು ಮಾತಾಡೋದಿಲ್ಲ, ಕಣ್ಣಲ್ಲಿ ಕಣ್ಣ ಇಟ್ಟು ಮಾತಾಡೋದು ಅಂತ ಹೇಳ್ತಾರಲ್ಲ ಹಾಗೆ. ಬಿಸ್ನೆಸ್ ಮಾಡೋರಿಗಂತೂ ಇದು ತುಂಬಾ ಇಂಪಾರ್ಟೆಂಟ್. ಬಿಸ್ನೆಸ್ ಮಾಡೋರಿಗೆ ಮಾತು ತುಂಬಾ ಚೆನ್ನಾಗಿರ್ಬೇಕು. ಮಾತನಾಡೋ ಸ್ಕಿಲ್ ಚೆನ್ನಾಗಿದ್ದಾವಾಗ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ತಾರೆ, ಇಂಪ್ರೂವ್ ಆಗುತ್ತೆ. ಮಾತಿನಲ್ಲೇ ಮರಳು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಮಾತು ಚೆನ್ನಾಗಿ ಆಡ್ಬೇಕು. ಹೀಗೆ ಮಾತು ಚೆನ್ನಾಗಿ ಆಡ್ಲಿಕ್ಕೆ ಏನ್ ಮಾಡ್ಬೇಕು ನೋಡಿ, ಇದು ಆರೆಂಜ್ ಕಲರ್. ಈ ಆರೆಂಜ್ ಕಲರು ಟೈಮನ್ನ ಸೂಚಿಸುತ್ತೆ. ಪಂಚಭೂತಗಳನ್ನ, ಪಂಚಭೂತಗಳು ಐದು, ಅದು ಆಕಾಶತತ್ವ, ವಾಯುತತ್ವ, ಆಕಾಶತತ್ವ, ವಾಯುತತ್ವ, ಅಗ್ನಿತತ್ವ, ಜಲತತ್ವ, ಪೃಥ್ವಿತತ್ವ. ಇದು ಐದು. ಇದು ಅಲ್ಲದೆ ಇನ್ನೂ ಐದು ತತ್ವಗಳಿವೆ. ಈ ಐದು ತತ್ವವನ್ನು ಲೌಕಿಕ ಅಂತ ಇಟ್ಕೊಂಡ್ರೆ ಈ ಐದು ತತ್ವವನ್ನು ಅಲೌಕಿಕ ಅಂತ ಇಟ್ಕೋಬಹುದು. ಏನದು? ಟೈಮ್, ಡೈರೆಕ್ಷನ್, ಮೈಂಡ್, ಆತ್ಮ ಮತ್ತು ಸೋಲ್, ಆತ್ಮ ಮತ್ತು ಶೂನ್ಯ. ಈ ಐದನ್ನ ಅಲೌಕಿಕವಾದ ಎನರ್ಜಿ ಅಂತ ನಾವು ಅನ್ಕೋಬಹುದು. ಕೆಲವರು ನೋಡಿ ಎಷ್ಟೋ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ಆ ಕೆಲಸ ಕೈಗೂಡೋದೇ ಇಲ್ಲ. ನಾವು ಹೇಳ್ತೀವಿ ಅವ್ರಿಗೆ ಟೈಮ್ ಬಂದಿಲ್ಲ ಅಂತ ಹೇಳ್ತೀವಿ. ಪಾಪ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ, ಅವ್ರ ಟೈಮ್ ಸರಿ ಇಲ್ಲ ಅಂತ ಹೇಳ್ತೀವಿ. ಏನು ಈ ಟೈಮ್ ಅಂತಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಏನೂ ಇಲ್ಲ, ಆದ್ರೆ ಆ ಟೈಮ್ ಬಂದಿಲ್ಲ ಅಂತ ಹೇಳ್ತೀವಿ. ಯಾರೊಬ್ರು ಸರಿಯಾದ ರೀತಿಯಲ್ಲಿ ಬಿಸ್ನೆಸ್ಸೇ ಮಾಡಲಿ ಅಥವಾ ಕೆಲಸವನ್ನೇ ಮಾಡಲಿ ಅಂತ ನಾವೇನ್ ಹೇಳ್ತೀವಿ, ಅವ್ರು ಹೋಗ್ತಾ ಇರೋ ದಿಕ್ಕು ಸರಿ ಇಲ್ಲ ಅಂದ್ರೆ ಇದನ್ನೆಲ್ಲ ನಾವು ಹೇಗೆ ಆ ಪ್ರಿಡಿಕ್ಟ್ ಮಾಡೋದು ಅಥವಾ ಹೇಗೆ ಇದನ್ನ ಅದು ಟೈಮನ್ನು ಅಭಿವೃದ್ಧಿ ಮಾಡಬೇಕು, ನಮ್ಮ ಟೈಮನ್ನು ತಂದ್ಕೋಬೇಕು. ನಮಗೆ ಹೇಗೆ ನಾವು ಟೈಮ್ ತಂದ್ಕೊಳ್ಬೇಕು? ನಮ್ಮ ಡೈರೆಕ್ಷನ್ ಡೈರೆಕ್ಷನ್ ಗುರಿ ಮುಟ್ಟಕ್ಕೆ ಹೋಗ್ಬೇಕು, ಗುರಿ ಎಡೆಗೆ ಕ್ಲೀನಾಗಿ ಹೋಗ್ಬೇಕು ನಮ್ಮ ಡೈರೆಕ್ಷನ್. ಆಗ ನಾವು ಕ್ಲೀನಾಗಿ ಗುರಿ ಮುಟ್ತೀವಿ ಸರಿಯಾದ ಟೈಮಿಗೆ. ಇದೆಲ್ಲ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳು. ಇದನ್ನ ಮಾಡ್ತಾ ಹೋದವಾಗ ನಿಮ್ಗೆ ಇದರ ಅದ್ಭುತಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಆಂಟಿ ಸೋಷಿಯಲ್ ಬಿಹೇವಿಯರ್ ಇರುತ್ತೆ, ಮಾತೇ ಆಡೋದಿಲ್ಲ ಅವರು, ಹ್ಮ್ ಮೂಕ್ ಹಂಗಿರ್ತಾರೆ, ನೀವು ತಮ್ಗೇನೋ ಸಂಬಂಧ ಇಲ್ಲದಂಗಿರ್ತಾರೆ, ಅದು ಅವ್ರಿಗೆ ಗೊತ್ತಿರೋದಿಲ್ಲ ಅಂತಿಲ್ಲ, ಅವ್ರು ಬುದ್ಧಿವಂತರು ಆಗಿರ್ತಾರೆ, ಅದು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಟೈಮ್, ಅವ್ರ ಕಾಲ ಇದೆಯಲ್ಲ, ಅದು ಆ ಕಾಲ ಸ್ಲೋ ಇರುತ್ತೆ ಅವರಲ್ಲಿ. ಆ ಕಾಲವನ್ನ ತರಬೇಕು, ಅವರಿಗೆ ಇಂಪ್ರೂವ್ ಮಾಡಬೇಕು. ಬಹಳ ವಿಚಿತ್ರವಾಗಿ ಅನ್ಸುತ್ತೆ ನಿಮಗೆ, ಆದ್ರೆ ಇದನ್ನ ಮಾಡಿ ನೋಡಿ ಗೊತ್ತಾಗತ್ತೆ. ಅಂಥವರಿಗೆ ಎಡಗೈ ಉಂಗುರದ ಬೆರಳಿದೆಯಲ್ಲ, ಇದು ಟೈಮನ್ನ ಪ್ರತಿನಿಧಿಸುವ ಬೆರಳು. ಈ ಈ ಥರ ಆ್ಯಂಟಿ ಬಿಹೇವಿಯರ್ ಅಂದ್ರೆ ಮಾತು ಆಡದೇ ಇರ್ತಕ್ಕಂಥ, ತಂಪಾಡಿ ತಾವಿರ್ತಾರೆ, ರೂಮ್ನಲ್ಲಿ ಕೂತ್ಕೊಂಡ್ಬಿಡ್ತಾರೆ, ಯಾರು ನೆಂಟರು ಬರಲಿ, ಯಾರು ಬರಲಿ, ಏನೇ ಫಂಕ್ಷನ್ ಆಗಲಿ, ಏನೇ ಮಾಡಲಿ, ಅವರು ಎಲ್ಲರ ಜೊತೆಗೂ ಮಿಂಗಲ್ ಆಗೋದಿಲ್ಲ. ಅಂಥವರಿಗೆ ನೋಡಿ, ಇದು ಇಲ್ಲಿ ಮೊದಲನೇ ಗೆರೆಗೆ ಆರೆಂಜ್ ಕಲರ್ ಹಾಕಿ ಮತ್ತು ಉಗುರಿನ ಕೆಳಗೆ ಆರೆಂಜ್ ಕಲರ್ ಹಾಕಿ. ಹೀಗೆ ಮಾಡಿದಾಗ ಅವರು ಚೆನ್ನಾಗಿ ಮಾತಾಡ್ತಾರೆ. ಅಂದರೆ ಅವ್ರಿಗೆ ಟೈಮ್ ಬರುತ್ತೆ. ಟೈಮನ್ನು ನಾವು ಇಂಪ್ರೂವ್ ಮಾಡಬೇಕು, ಅವರ ಟೈಮನ್ನು ಇಂಪ್ರೂವ್ ಮಾಡಬೇಕು. ಅವ್ರ ಟೈಮು ದೂರ ದೂರ ಇರುತ್ತೆ, ಅದನ್ನು ಹತ್ತಿರ ತರಬೇಕು. ಅದ್ರ ಜೊತೆಗೆ ಏನು ಮಾಡಬೇಕು ಅಂತಂದರೆ, ಈಗ ಮಕ್ಳು ಇರ್ತಾರೆ ಅಥವಾ ಯಾರಾಗಲಿ, ಅವರ ರೂಮ್ನಲ್ಲಿ ಈ ಥರ ನಂಬರ್ ಸಿಕ್ಸ್ ಅಂತ ಆರೆಂಜ್ ಕಲರ್ ಬರೆದು ಅವರ ರೂಮ್ನಲ್ಲಿ ಗೋಡೆಗೆ ಅಂಟಿಸಿ ಒಂದು ವಾರ ಅಥವಾ ಎರಡು ವಾರ ಮಾಡಿ, ಅವರಲ್ಲಿ ಅತ್ಯುತ್ತಮವಾದ ಬದಲಾವಣೆಯನ್ನು ನೀವು ಕಾಣ್ತೀರಿ. ಬಿಸ್ನೆಸ್ ಮಾಡೋರಿಗೆ ಎಷ್ಟೋ ಜನಕ್ಕೆ ಬಿಸ್ನೆಸ್ ಮಾಡೋ ಆಸೆ ಇರುತ್ತೆ, ನಿಜವಾಗ್ಲೂ ಬಿಸ್ನೆಸ್ ಶುರು ಮಾಡಿರ್ತಾರೆ, ಎಲ್ಲ ಮಾಡ್ತಾರೆ, ಪಾಪ ಅವ್ರಿಗೆ ಮಾತಾಡೋ ಸ್ಕಿಲ್ ಕಡಿಮೆ ಇರುತ್ತೆ, ಅವರಿಗೆ ಮಾ ಮಾತಿನಲ್ಲಿ ಮರಳು ಮಾಡ್ಲಿಕ್ಕೆ ಬರಲ್ಲ. ಮಾತ ಮಾತೇ ಬಿಸ್ನೆಸ್ ಬಂಡವಾಳವೇ ಮಾತು, ಮಾತು ಚೆನ್ನಾಗಿ ಆಡ್ಬೇಕಾಗತ್ತೆ. ಅಥವಾ ಮಾತಾಡ್ಲಿಕ್ಕೆ ಬರಲ್ಲ ಅಂತಂದ್ರೆ ನೀವು ಕೂಡ ದೊಡ್ಡವರು ಕೂಡ ಇದನ್ನ ಗೋಡೆಗೆ ಇದನ್ನ ಹಾಕೊಳ್ಳಿ, ಅಥವಾ ಮೊಬೈಲ್ ಸ್ಕ್ರೀನಲ್ಲಿ ಕೂಡ ಹಾಕ್ಬೋದು. ಮೊಬೈಲ್ ಸ್ಕ್ರೀನಲ್ಲಿ ನೀವು ಪಿಕ್ಚರ್ಸ್ ಎಲ್ಲ ಇರುತ್ತೆ, ಮೊಬೈಲ್ ಸ್ಕ್ರೀನಲ್ಲಿ ಈ ತರ ಬರುತ್ತಲ್ವಾ, ಮೊಬೈಲ್ ಸ್ಕ್ರೀನ್ಸ್ ಬರುತ್ತೆ, ಯಾವುದೋ ಒಂದು ಹಾಕಿರ್ತೀವಿ ನಾವು ಮೊಬೈಲ್ ಸ್ಕ್ರೀನಿಗೆ, ಯಾವುದೋ ಒಂದು ಪ್ರಕೃತಿ ಚಿತ್ರ ಹಾಕೊಂಡಿರ್ತೀವಿ ಅಥವಾ ನಮ್ಮ ಮಕ್ಕಳ ಚಿತ್ರ ಹಾಕೊಂಡಿರ್ತೀವಿ, ನಮ್ಮ ಮಕ್ಕಳ ಚಿತ್ರ ಹಾಕೊಂಡಿರ್ತೀವಿ, ಈ ಥರ. ಇದರ ಬದಲು ನೀವು ನಂಬರ್ ಸಿಕ್ಸ್ ಅಂತ ಹಾಕೊಳ್ಳಿ. ನಿಮಗೆ ಗೂಗಲಲ್ಲಿ ಸಿಗುತ್ತೆ ಅದು. ನೀವು ಯಾವ ಕಲರಲ್ಲಿ ಯಾವ ನಂಬರಿನ ಪಿಕ್ಚರ್ ಬೇಕು ಅಂದ್ರೂ ಸಿಗುತ್ತೆ. ಅದನ್ನು ಇದಕ್ಕೆ ಡೌನ್ಲೋಡ್ ಮಾಡ್ಕೊಳ್ಳಿ, ಸ್ಕ್ರೀನಿಗೆ ಹಾಕ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ತುಂಬ ಇಂಪ್ರೂವ್ ಆಗುತ್ತೆ. ಮಾತಾಡದೇ ಇದ್ದವರು ಕೂಡ ಮೂಕ ಕೂಡ ಮಾತಾಡ್ತಾನೆ ಅನ್ನೋ ಹಾಗೆ ಇದು ನಿಮ್ಮಲ್ಲಿ ಉತ್ತಮವಾದ ಬದಲಾವಣೆಯನ್ನು ತರುತ್ತೆ. ಒಂದು ಎರಡು ವಾರ ಹಾಕಿದರೆ ಸಾಕು. ಯಾವುದನ್ನು ಅತಿಯಾಗಿ ಮಾಡಕ್ಕೆ ಹೋಗ್ಬೇಡಿ, ಎರಡು ವಾರ ಹಾಕಿ ಸಾಕು, ಬಿಡಿ, ತೊಂದರೆ ಇಲ್ಲ. ಮತ್ತೆ ಒಂದು ಆರು ತಿಂಗಳ ಬಿಟ್ಟು ಒಂದು ವರ್ಷ ಬಿಟ್ಟು ಇನ್ನೊಂದು ಸ್ವಲ್ಪ ನಮ್ಗೆ ಇಂಪ್ರೂವ್ಮೆಂಟ್ ಬೇಕಾಗಿತ್ತು, ಒಳ್ಳೆ ರಿಸಲ್ಟ್ ಬಂದಿದ್ದ ಆವಾಗ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕಾಗಿತ್ತು ಅಂತಂದ್ರೆ ಅವಾಗ ಇನ್ನೊಂದು ಸಲ ಹಾಕ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಾಗತ್ತೆ, ನಿಮ್ಮ ಮಾತುಗಾರಿಕೆ ಕೂಡ ಇಂಪ್ರೂವ್ ಆಗುತ್ತೆ, ಮಾತಾಡದೇ ಇರೋ ಮಕ್ಕಳು ಕೂಡ ಚೆನ್ನಾಗಿ ಮಾತಾಡ್ತಾರೆ. ಇದನ್ನು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ನೀವು ಕಮೆಂಟ್ಸ್ ಮೂಲಕ ತಿಳಿಸಿದಾಗ ಬಾಕಿಯವ್ರಿಗೆ ಏನನ್ಸುತ್ತೆ, ಹೋ ಹೌದು ಇವರು ಉಪಯೋಗಿಸಿದ್ದಾರೆ, ಇದರಿಂದ ಇಷ್ಟು ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ಅವರಿಗೆ ಜಾಸ್ತಿ ನಂಬಿಕೆ ಬರುತ್ತೆ. ಯಾಕೆಂದ್ರೆ ಈ ಕಲರ್ ಥೆರಪಿಗಳೆಲ್ಲ ಇನ್ನೂ ಅಷ್ಟೊಂದು ಪ್ರಚಲಿತದಲ್ಲಿ ಇಲ್ಲದೆ ಇರೋದಕ್ಕಾಗಿ, ಜನರಿಗೆ ಇನ್ನೂ ಪರಿಚಯವಾಗದೇ ಇರೋದಕ್ಕಾಗಿ ನಿಮ್ಮ ಅನುಭವಗಳನ್ನು ಹಂಚ್ಕೊಂಡಾಗ ಜನರಿಗೂ ಅದ್ರ ಮೇಲೆ ಆಸಕ್ತಿ ಬರುತ್ತೆ. ಸುಲಭದಲ್ಲಿ ಮಾಡ್ಕೊಳ್ಳೋಂಥ ಈ ಕೆಲವೊಂದಕ್ಕೆಲ್ಲ ನಾವು ಬೇರೆ ಎಲ್ಲೂ ಕೂಡ ನಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ ಅಂತ ಪರಿಸ್ಥಿತಿ ಇರುತ್ತೆ. ಅಂಥದಕ್ಕೂ ಕೂಡ ಈ ಕಲರ್ ಚಿಕಿತ್ಸೆಗಳಲ್ಲಿ ಪರಿಹಾರ ಇದೆ. ನಿಮ್ಮ ಅನುಭವಗಳನ್ನು ಕಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.